ಹೆಂಗೋ ಚೆನ್ನಾಗಾಯ್ತಲ್ವ ನಾಮಕರಣ? ಹ್ಞೂ ಎಲ್ಲ ಆಯ್ತು. ಬೀಗ್ರು ಇರ್ದಾನೆ ಹೊಂಟೋದ್ರಲ್ಲ, ಮಗ ಮಗ ಅಂತಿದ್ರು ಮಗ ಬಿಟ್ಟು ಹೊಂಟೋದ್ರಲ್ಲ. ಅಯ್ಯೋ ಅವ್ರ ಗಂಡನೂ ಬಂದಿತ್ತಲ್ಲ ಹೊಂಟೋದ್ರು. ಇನ್ನೇನಾರು ಈ ಸೊಸೆ ಬಂದಿಲ್ವಂತಲ್ಲ ಅದಕ್ಕೆ. ಹೆಂಗೋ ಹೋಗ್ಲಿ ಬಿಡು. ಎಲ್ಲ ಒಂದ್ ಸತೀಸ ಒಳಗೆ ಅವನೇ ಮಗ ಒಂಚೂರು ಅಳ್ಳಿಲ್ಲ. ಹ್ಞೂ ಹೆಂಗೋ ಆಡ್ಕೊಂಡಿತ್ತಪ್ಪ. ಮಗಿಗೆ ಹೆಸರು ಕಟ್ಟಿದ ಹೆಸರೇ ಕರೆಕ್ಟ್ ಬರೀಕಿಲ್ಲ ನನಗೆ. ಇವ್ ನಂಬಿ ಇಕ್ತೀನಿ ಅಲ್ವಾ ಇಟ್ಟಿರೋದು, ಚೆನ್ನಾಗದೆ ನನಗೆ ಕರೆಯಕ್ಕೆ ಬರೀಕಿಲ್ಲ. ಏನ್ ಮಾಡ್ತಾ ಇದ್ದು ಮಗ? ಮನ್ಗಿದದ? ಹ್ಞೂ ಮನ್ಗದೆ. ಹೆಂಗೋ ಪೂಜಾ ಲವ್ ಮಾಡ್ತಾ ಒಳ್ಳೆ ಹುಡುಗನೇ ಲವ್ ಮಾಡ್ಯಾಳೆ. ಒಳ್ಳೆ ಹುಡುಗನವೇ, ದುಡ್ಡು ಕಾಸು ಆಸ್ತಿ ಹಣ ಎಲ್ಲ ಚೆನ್ನಾಗದೆ. ಹೆಂಗೋ ಅವ್ರಿಗಿರೋದ್ಕೆ ನಿನ್ಗೋಸಿ ಸಹಾಯ ಆಯ್ತು. ಈಗ ನೋಡು ಅಂತ ಮನೆ ಕೊಟ್ಟಿರೋದಕ್ಕೆ ತಾನೆ ನಾಮಕರಣಕ್ಕೆ ದುಡ್ಡೆಲ್ಲ ಅವಳೆ ಕೊಟ್ಟಿತ್ತು. ಹುಂಕನ್ನತೆ ಮಾತ್ರ ಹೆಂಗೋ ಮನೆಗೆ ಸೇರಿದ್ಕೆ ನನ್ನ ಮಗಳು ಕಷ್ಟ ಸುಖ ಕಾಯ್ತಾಳೆ. ರೋಜನ್ ಜೀವನನೂ ಹಿಂಗಾಯ್ತು. ರಾಣಿನೂವೇ ಅಂಥದ್ದೇನಿಲ್ಲ, ಅವಳಿಗೂ ಕಷ್ಟ ಪಾಪ. ಇನ್ ಪೂಜೆನಾರು ಒಳ್ಳೆ ತಕ್ಕ ಸೇರ್ಕೊಂಡ್ಲಲ್ಲ, ಕಷ್ಟದ ಟೈಮ್ಗೆ ಆಯ್ತಾಳೆ. ರೋಜಂದೇನೋ ಬಿಡು ಪಾಪ, ನಾವೇ ತಪ್ಪು ಮಾಡಿ ದುಡ್ಕಿ ಅಂತ ಮನೆ ಕೊಟ್ಬಿಟ್ಟು. ಈ ರಾಣಿನಾರು ಚೆನ್ನಾಗಿ ಮಾಡ್ಕೋಬೋದಿತ್ತು, ಅವಳು ಹಿಂಗ್ ಮಾಡ್ಕೊಂಡ್ಲಲ್ಲ, ಏನ್ ಮಾಡೋದು? ಅಯ್ಯೋ ಬಿಡು, ಆದ್ಮೇಲೆ ಯೋಚನೆ ಮಾಡಿ ಏನ್ ಪ್ರಯೋಜನ? ಹೆಂಗ ಅವ್ರ ಜೀವನ ಅವ್ರು ಮಾಡ್ತಾರೆ, ಎಲ್ಲ ಚೆನ್ನಾಗಿರ್ಲಿ. ಈ ರೋಜಂದ ಯೋಚನೆ. ಅಜ್ಜಿ ಅಮ್ಮ ಹೋಯ್ತೀನಿ ನನ್ನ ಕೆಲ್ಸಕ್ಕೆ. ಯಾವ ಕೆಲ್ಸಕ್ಕೆ? ನೆನ್ನೆ ಬಂದ್ಬಿಟ್ಟು ಆಲೆ ಓಡ್ತಾ ನಿಂತಾನೆ. ಏನ್ ಮಡ್ಗಿದಿ ಅಲ್ಲಿ? ಅಯ್ಯೋ ಏನ್ ಮಡ್ಗಿದಿ ಅಂದ್ರೆ ಏನಜ್ಜಿ, ಕೆಲ್ಸಕ್ಕೆ ಹೋಗ್ಬೇಡ್ವಾ? ರಜಾ ಒಂದೇ ದಿನ ಕೊಟ್ಟಿತ್ತು, ನೀವತ್ತುವೇ ರಜಾನೇ ಆಯ್ತು. ಬೈತಾರೆ ಹಂಗ್ ರಜಾ ಹಾಕಿದ್ರೆ. ನಿನ್ಯಾರ್ಲ ಬೈಸ್ಕೊಂಡು ಅಲ್ಲೇ ಕೆಲಸ ಮಾಡು ಅಂದರು. ಹೋಗ್ನೇ ಬೇಡ, ಇಲ್ಲೇ ಇರು, ಇಲ್ಲೇ ಯಾವ್ದಾರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರು. ಹ್ಞೂ ಅಲ್ಲಿ ಒಳ್ಳೆ ಸಂಬಳ ಬರೋದು ಬಿಟ್ಬಿಟ್ಟು ಇಲ್ಲೇನು ಕೂಲಿ ಕೆಲಸ ಮಾಡ್ತಾರ ನಂಗೆ ಬಂದದ ಹೇಳು? ಸಂಬಳ ಕೊಡ್ತಾರೆ ಅಂತ ಮನೆಗೂ ಬರ್ದಂಗೆ ಅಲ್ಲೇ ಇರಕ್ಕದ ಬತ್ತೆ ಅಲ್ವಾ, ಇನ್ನೇನ್ ಮಾಡೋಣ ಇಲ್ಲಿ ಬಂದಿ ನಾನು. ಸುಮ್ನಿರು, ಹೋಗ್ಬೇಕು ಕೆಲ್ಸಕ್ಕೆ ಹೋಗ್ಬೇಕು ನಾನು. ಏ ಇರಪ್ಪ, ಇನ್ನೊಂದು ನಾಲ್ಕು ದಿನ ಹೋಗುವಂತೆ. ಅಮ್ಮ ನೀನು ಹಂಗೆ ಹೇಳ್ತೀಯಲ್ಲಮ್ಮ ಅಜ್ಜಿ ಹಂಗೆ, ಕೆಲ್ಸಕ್ಕೆ ಹೋಗ್ಬೇಡ್ವಾ? ಅಯ್ಯ ಕೆಲ್ಸಕ್ಕೆ ಹೋಗಿ ಎಷ್ಟು ದುಡ್ಲ ಕೊಡ್ತೇವಿ? ಸಂಬಳ ನಿನ್ಗೆ ಇಪ್ಪತ್ತು ಸಾವಿರ, ಅದ್ರಲ್ಲಿ ಐದು ಸಾವಿರ ಆರು ಸಾವಿರ ಹಿಂಗ್ ಕಳಿಸ್ತಿದಿ. ಬಾಕಿ ದುಡ್ಡೆಲ್ಲ ಏನ್ಲ ಮಾಡ್ತಿದಿ? ಒಂದಿನಾರು ರಜಾ ಹಾಕ್ದಂಗೆ ಕೆಲ್ಸಕ್ಕೆ ಹೋಯ್ತಿದಿ, ದುಡ್ಡೆಲ್ಲ ಏನ್ ಮಾಡ್ತಿದಿ? ನಮ್ಗೆ ಕೇಳಿದಾಗ ಅದು ನಾವಾಗ ನಾವು ಕೇಳಿದ್ರೆ ಐದು ಸಾವಿರ ಆರು ಸಾವಿರ ಹಿಂಗೆ ಕಳಿಸ್ತಿದಿ. ಇಪ್ಪತ್ತು ಸಾವಿರದಲ್ಲಿ ಐದೈದು ಸಾವಿರ ಕಳಿಸ್ಬಿಟ್ಟು ಇನ್ನೂ ಹದಿನೈದು ಸಾವಿರ ಏನ್ ಮಾಡ್ತಿದಿ? ಹ್ಞೂ ಕರೆಕ್ಟಾಗೆ ಬಂದ್ಬಿಟ್ಟದ ಇಪ್ಪತ್ತು ಸಾವಿರ. ರಜಾ ಗಿಜಾ ಹಾಕಕ್ಕೆ ಇಲ್ವಾ? ಯಾತ್ಕಪ್ಪ ರಜಾ ಹಾಕಿ? ಊರಿಗೆ ಬಂದ್ರೆ ರಜಾ ಇಲ್ಲ ರಜಾ ಇಲ್ಲ ಅಂತಿದಿ, ಒಂದಿನ ರಜಾ ಹಾಕಕ್ಕಿಲ್ಲ. ಈಗೆಲ್ಲ ಆ ಪಾರ್ಟಿ ಹಿಂಸೆ ಮಾಡಿದ್ಕೆ ಬಂದಿದಿ, ಇಲ್ಲಾಂದ್ರೆ ಬತ್ತಿತ್ತಿಲ್ಲ. ಇನ್ಯಾಕೆ ರಜಾ ಮಾಡಿ ಅಂತ? ಅಯ್ಯೋ ಎಲ್ಲಾರು ಮದ್ವೆಗಿದ್ವೆ ಆಗ್ಬಿಟ್ಟಿದಾನೆ ಹೆಂಗೆ? ಹ್ಞೂ ಮದ್ವೆ ಬೇರೆ ಆಗೀನಿ. ಮತ್ತೆ ಇನ್ಯಾಕಪ್ಪ ಎಲ್ಲ ಅಲ್ಲೇ ಮದ್ವೆ ಮಾಡ್ಕೊಂಡಿರಂಗೆ ಅಲ್ಲಿಗೆ ಓಡ್ತಿದ್ಯಪ್ಪ? ಹ್ಞೂ ನಿಮಗ್ ಮೇಲ್ದಂಗೆ ಮದ್ವೆ ಆಗ್ಬಿಟ್ಟನ? ಹಂಗೇನಾರು ಮಾಡ್ಬಿಟ್ಟಿ ಕಣಪ್ಪ ನಿನ್ ದಮ್ಮಯ್ಯ. ಅಮ್ಮ ಅಜ್ಜಿ ತಮಾಷೆಗೆ ಹೇಳ್ದೆ, ನೀನ್ ಯಾಕೆ ಹಿಂಗಾಡಿ? ನಂಗೆ ಗೊತ್ತಿಲ್ವಾ ನಾನು ಯಾಕೆ ಮದ್ವೆ ಆಗನ ಈಗ್ಲೇಯ? ಈಗಲೇ ಮದ್ವೆ ಬೇಡ ಸುಮ್ನಿರು. ಇನ್ನು ನಿಮ್ಮ ಅಕ್ಕ ರೋಜಿನೊಂದು ಯಾರ ಮಾಡ್ಬೇಕು, ಅವಳಿಗೂ ಮದ್ವೆ ಆಗಿದ್ರೆ ಮಾಡದ ಅಂದ್ರೆ ಒಪ್ಪೆ ಒಳ್ಳು. ಅಯ್ಯ ಬಿಡು, ಆಗ್ಲೇ ಒಂದ್ಸತಿ ಮಾಡಿದಿರಿ, ತಿರ್ಗಾ ಹಂಗೆ ಮಾಡಕ್ ಹೋದಿರಾ? ಅವಳು ಯಾವಾಗ ಇಷ್ಟ ಆಯ್ತದ ಅವಾಗ ಆಗ್ಲಂತೆ. ನೀವು ಟಾರ್ಚರ್ ಕೊಡ್ಬೇಡಿ ಸುಮ್ನಿರಿ. ಹಂಗೆ ಮೊದಲು ಟಾರ್ಚರ್ ಕೊಟ್ಟು ಮದ್ವೆ ಆಗು ಮದ್ವೆ ಆಗು ಅಂತ ಹಿಂಗ್ ಮಾಡ್ಕೊಂಡ್ಸಿದಿರಿ, ತಿರ್ಗಾ ಯಾಕಂಗ್ ಮದ್ವೆ ಮದ್ವೆ ಅಂತ ಆಡ್ತಿದ್ದೀರಿ ನೀವು? ಇನ್ನೇನಪ್ಪ ಹಂಗೆ ಇರಕ್ಕದ? ನೀನು ನಿಮ್ಮ ಅಕ್ಕನ ಜೀವನ ಬಗ್ಗೆ ಯೋಚನೆ ಮಾಡು. ಎಲ್ಲರ ಜೀವನನೂ ಸೆಟ್ಲ್ ಆದ್ಮೇಲೆ ಆಮೇಲೆ ನೀನ್ ಮದ್ವೆ ಆಗುವಂತೆ. ನಿನ್ ಮನೆಗೆ ಸೊಸೆ ಬರೋಳು ಹೆಂಗಿರ್ತಾಳೋ ಏನೋ. ಒಳ್ಳೆಯವಳಾದ್ರೆ ಸರಿ, ಇಲ್ಲಾಂದ್ರೆ ಅವಳನ್ನ ಮನೇಲಿ ಮಡಿಕೊಂಡು ಸೊಸೆ ಇದ್ರೆ ಚೆನ್ನಾಗದ ಅದು. ಅವಳಿಗೂ ಬೇಜಾರು ಇವಳಿಗೂ ಬೇಜಾರು. ಅಯ್ಯೋ ನಾನೇನು ಆಲೆ ಮದ್ವೆ ಆಯ್ತದ ನಾ ಸುಮ್ನಿರಿ. ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಬ್ಯಾಡ್ದರದೆಲ್ಲ ಮಾತಾಡ್ತಾ ಇದ್ದೀರಲ್ಲ ನೀವು. ಏ ಇರ್ಲ, ಏನ್ ಬರೀ ಕೆಲಸ ಕೆಲಸ ನೀವೇ. ನಾಳೆಕೋ ನಾಡ್ದು ಹೋಗುವೆ ಸುಮ್ನಿರು. ಮಟನ್ ಗಿಟನ್ ತರಿಸ್ತೀನಿ, ಚೆನ್ನಾಗಿ ಊಟ ಮಾಡ್ಕೊ ಹೋಗುವಂತೆ. ಅಲ್ಲಿ ಏನ್ ಬರೀ ಹೋಟ್ಲೂಟ ಹೋಟ್ಲೂಟ ಅಂತ ತಿಂದು ಮನೆ ಊಟ ಚೆನ್ನಾಗಿ ಊಟ ಮಾಡ್ಕೊ ಹೋಗುವೆ.
ನೀನೇ ಮಾಡ್ಕೊಂಡ್ರೆ ಆಯ್ತದಪ್ಪ ಮನೇಲಿ. ಹ್ಞೂ, ಅಲ್ಲಿ ಅಡುಗೆ ಮಾಡ್ಕೊ ಕೂತ್ಕೊಳಕ್ಕದ. ಅಲ್ಲಿ ಮೆಸ್ ಅಲ್ಲಿ ಮೆಸ್ಗೆ ಒಪ್ಸಿವ್ನಿ ಕನ್ಬಿಡು. ನಾನು ರಜಾ ಕೇಳಿದ್ ಒಂದಿನ, ಇವತ್ತು ಸೇರಿ ಎರಡು ದಿನ ಆಗೋಯ್ತು. ನಾಳೆ ಕಾರಿ ಕೆಲ್ಸಕ್ಕೆ ಹೋಗ್ಬೇಡ್ವ, ಹೆಂಗೆ ಆಡ್ತಿದ್ದೀರಲ್ಲ? ಅಯ್ಯೋ, ಏನು ಕೆಲಸ ಕೆಲಸ ಅಂದಿ, ಇಲ್ಲೇ ಹೋಗು. ನಾಲ್ಕು ಹೋದ್ರೆ ನಿನ್ನೆ ಯಾವಾಗ ದುಡ್ಡು ಕೊಡಾಗಿಲ್ಲ. ಇಲ್ಲೇ ಸಣ್ಣ ಪುಟ್ಟದ್ ಮಾಡ್ಕೊ ಇರು. ಅಮ್ಮ ಸುಮ್ಮನಿರು, ಹೋಗ್ಬೇಕಂತೆ. ನೋಡಲೆ, ಅಷ್ಟೇ ಹೇಳಿದ್ರು ಹೋಗ್ಬೇಕು ಹೋಗ್ಬೇಕಂತಾನಲ್ಲ. ಎಲ್ಲ ಅವರೇ ಅಪರೂಪಕ್ಕೆ ಬಂದಿದ್ದಿ, ಮನೇಲಿ ಇರ್ಬೇಕು ಅಂತ ಅಂತ ಕೇಳಲ್ಲ ನಿನ್ಗೆ. ಮಗ ಅದೇ, ಮಗಿನ ಜೊತೆ ಆಡ್ಕೊ ಇರು ಒಂದ್ ಎರಡು ದಿನ, ನಮಗೂ ಸಮಾಧಾನ. ಅವಾಗ್ಲೇ ಹಿಂಗ್ ಬಂದಿಂಗ ಆಡ್ತಿದ್ದಿ. ಬಾ ಬಾ ಅಂತೀರಿ, ಬಂದ್ರೆ ಕಳ್ಸಕ್ಕೆ ವಲ್ರಿ. ಇರೋನೊಬ್ಬ ಮಗ, ನಮಗೂ ಆಸೆ ಇರಕ್ಕಿಲ್ವಪ್ಪ, ಮಗ ಕಣ್ಮುಂದೆ ಓಡಾಡ್ಕೊ ಇರ್ಬೇಕಂತ. ನೀನು ಅಲ್ಲೋಗಿ ಕೂತ್ಕೊಬಿಟ್ರೆ. ಅಯ್ಯೋ, ಸಂಪಾದನೆ ಮಾಡ್ತಾನೆ ತಾನೇ, ದುಡ್ಡು ಮಡಗ್ತೇದಿ ತಾನೇ, ನಮಗ್ ಕೊಡೋದ್ ಬೇಡಪ್ಪ. ನೀನೇ ಮಡಗು ಚೆನ್ನಾಗಿ, ನಿನ್ ಮದ್ವೆಗೆ ನೀನೇ ಮಾಡ್ಕೋಬೋದು. ಉಂಕನ್ ಸುಮ್ನಿರು, ನನ್ನ ಮದ್ವೆಗೆ ನಿಂತ ಒಂದ್ ರೂಪಾಯಿನೂ ಕೇಳಕ್ಕಿಲ್ಲ, ನಾನೇ ಕೂಡಾಕತ್ತೀನಿ ಸುಮ್ನಿರು. ಆಯ್ತು, ಹೆಂಗೋ ಮಾಡು. ಒಟ್ನಲ್ಲಿ ಸುಮ್ಮನೆ ದುಡ್ಡು ಖರ್ಚು ಮಾಡ್ಬೇಡ, ಯಾರ ಸಾಹಸನೂ ಹೋಗ್ಬೇಡ ಕಣಪ್ಪ. ಆಮೇಲೆ ಲವ್ ಪವು ಅಂತ ಬಿದ್ಬಿಟ್ಟಿ. ಹೇ ಇಲ್ಲ ಕಣ್ ಸುಮ್ನಿರಮ್ಮ. ಏ ಹ್ಞೂ, ಜೋಪಾನ ಈಗಲೇ ಹೇಳ್ತಾವನಿ, ಆಮೇಲೆ ನಾನು ಸುಮ್ಮನೆ ಇರಕ್ಕಿಲ್ಲ. ಇನ್ಮೇಲೆ ನಂಬಿಕೆ ಇಟ್ಟು ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಜವಾಬ್ದಾರಿಯಿಂದ ಮಾಡ್ಕೋಯ್ತಾನೆ ಅನ್ಬಿಟ್ಟು ದೂರ ಕಳ್ಸೀನಿ. ಹುಡುಗಿರ್ ಗಿಡ್ಗಿರ್ ಸಾಹಸ ಮಾಡಿದ್ರೆ ಸರಿ ಬರಕಿಲ್ಲ. ಅಯ್ಯೋ ಇಲ್ಲ ಕಣ್ ಸುಮ್ಮನೆ ರಮ್ಮ. ಏ ಹ್ಞೂ, ಜಾಪಾನ ಈಗಲೇ ಹೇಳಿನಿ, ಹುಡುಗಿರ್ ಸಾಹಸನೂ ಮಾಡ್ಬೇಡ, ಹುಡುಗರ್ ಸಾಹಸನೂ ಅಷ್ಟೇ, ಜಾಸ್ತಿ ಫ್ರೆಂಡ್ ಮಾಡ್ಕೋಬೇಡ, ಅದು ಇದು ಅಭ್ಯಾಸ ಮಾಡ್ಕೋಬೇಡ ಕಣಪ್ಪ. ನಿನ್ ದಮಯ ಇರೋದೊಬ್ಬ ಮಗ ಚೆನ್ನಾಗಿರ್ಬೇಕು. ಅದಕ್ಕೆ ಭಯ ಹೊರಗಡೆ ಕಳ್ಸಕ್ಕೆ, ಇಲ್ಲೇ ಕಣ್ಮುಂದೆ ಇದ್ರೆ ಸರಿ ನಮಗೆ ನೆಮ್ಮದಿ. ಹಂಗೇನಿಲ್ಲ ಕಣ್ ಸುಮ್ಮನೆ ರಮ್ಮ, ಕೆಲ್ಸಕ್ಕೆ ಹೋಯ್ತೀನಿ ಬರ್ತೀನಿ ಅಷ್ಟೇ. ಏನಲ್ಲಿ ಫ್ರೀ ಆಗಿದ್ದಾನೆ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಕ್ಕೆ. ಬೆಳಿಗ್ಗೆ ಹೋದ್ರೆ ಏನು ಬರೋದೇ ಸಂಜೆ ಮನೆ ಕಳಂಗ ಆಯ್ತದೆ. ಎಲ್ಗೋ ಐಕ್ಲ ನಾನಾಯ್ತು ನನ್ನ ಪಾಡಾಯ್ತು, ಕೆಲಸ ಮಾಡ್ಕೊಂಡು ಇವ್ನಿಕನ್ ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಆಯ್ತು ಅಪ್ಪ, ಹೆಂಗೋ ಜಾಪಾನ. ಇವತ್ತೊಂದಿನ ನಾರು ಇರ್ಲ, ನಾಳೆಗೆ ಹೋಗುವೆ. ಅಮ್ಮ ನಾಳೆಗೆ ಹೋಯ್ತಾ ನಿಂತ್ರೆ ಇನ್ನು ನಾಳೆಗೂ ರಜೆ ಆಯ್ತದ ಕಣಮ್ಮ, ಇದೇನಮ್ಮ ಅರ್ಥನೇ ಮಾಡ್ಕೊಳಕಿಲ್ಲ. ಕೊಡ್ಲೇ ಇಲ್ಲ, ಅದು ಯಾರು ಬೈಯಾರು ಫೋನ್ ಮಾಡಿ ಹೇಳ್ತೀನಿ. ಹ್ಞೂ ಸುಮ್ಮನೆ ನಿಂಗೆ ಗೊತ್ತಾಯ್ಕಿಲ್ಲ. ಆಯ್ತು ಇರು, ಏನು ಮಾಡಿಲ್ಲ, ನೆನ್ನೆನು ಸಿಹಿ ಊಟ ಉಂಡಿದಿ, ಬಾಡ್ಗಿರ್ ತರಿಸ್ತೀನಿ, ಊಟ ಮಾಡ್ಕೊ ಹೋಗುವೆ. ಅಕ್ಕ ಅಡುಗೆ ಮಾಡ್ತಾಳೆ. ಸಂಧಿ ಕಾರು ಹೋಗುವೆ ಇರು, ಹೆಂಗೂ ಇವತ್ತು ರಜಾ ಆಯ್ತಲ್ಲ. ಹಾಂ ಬಿಡು ಆಯ್ತು, ಸಂದಿಗೆ ಹೋಯ್ತೀನಿ. ಬಿಟ್ಟಿರ ನೀವು ಇಲ್ಲಾಂದ್ರೆ ಆಮೇಲೆ ಸಂದಿಗೆ ಹೋಗಾಗ್ಲೂ ಹಿಂಗೆ ನಿಂತ್ಕೋಬೇಡಿ, ಹೋಗ್ಬೇಡ ಹೋಗ್ಬೇಡ ಅಂತ. ಆಯ್ತು ಬಿಡಪ್ಪ, ಕೆಲಸ ಮಾಡ್ತೀನಿ ಅನ್ನೋನ್ನ ಯಾಕೆ ಬೇಡ ಅನ್ನೋದು. ಮಟನ್ ಗಿಟನ್ ತರಿಸಿ ಮಾಡ್ತೀವಿ, ಊಟ ಮಾಡ್ಕೊಂಡು ಸಂದಿಕೆ ಹೋಗುವಂತೆ. ಹ್ಞೂ ಆಯ್ತು ಬಿಡು. ಅಪ್ಪ ಎಲ್ಲಾಯ್ತು? ಅದೇ ಎಲ್ಲದನ್ನ ಕಾಣೆ ಕಣಪ್ಪ. ನಾಮಕರಣ ಇಷ್ಟೆಲ್ಲ ಮಾಡಕ್ಕೆ ದುಡ್ಡೆಲ್ಲಿತ್ತು? ಕೊಟ್ಟಿದ್ದಲ್ಲಪ್ಪ ನೀನು, ಹತ್ತು ಸಾವಿರ ಕೊಡ್ಲಾ ಅಂದ್ರೆ ಇಲ್ಲ ಅಂದೆ, ಅದೇನೇನು ಮಾಡಿಯೋ ದುಡ್ಡ ಕಾಣೆ. ಅಯ್ಯೋ ಇತ್ತಿತ್ತಿಲ್ಲ ಕಣವ. ಆಮೇಲೆ ಒಂದು ಬೈಕ್ ತಕತಾನಿ ನಾನು. ಬೈಕಾ? ಎಂತ ಬೈಕಾ? ನೀನವ ಒಂದು ಬೈಕ್ ಇಲ್ಲ ಓಡಾಡಕ್ ಬ್ಯಾಡ್ವಾ? ದುಡ್ಡೆಲ್ಲಿದ್ದದು? ಅಯ್ಯಮ್ಮ ಲೋನ್ ಕಟ್ಕೊಂಡು ಹೋಗೋದು. ಲೋ ಮಗ ಬೇಕಾ ಈಗ ಬೈಕು? ಓ ಸುಮ್ಮನಿರವ, ಎಲ್ರ ತಾವು ಬೈಕ್ ಅದೇ ಅಂತ ಒಂದು ಬೈಕ್ ಇಲ್ಲ, ಓಡಾಡಕ್ ಬ್ಯಾಡ್ವಾ? ಬೈಕ್ ಇದ್ರೆ ನೀನು ಕರ್ದಾಗೆಲ್ಲ ಊರಿಗೆ ಬರ್ಬೋದು ಸುಮ್ಮನಿರು, ಎಷ್ಟೊತ್ಕಾರು ಹೋಗ್ಬೋದು. ಬಸ್ಸಲ್ಲೇ ಹೋಗ್ಬೇಕು, ಬಸ್ಸಲ್ಲೇ ಬರಬೇಕು. ಸಾಕಪ್ಪ ಜೋಪಾನ ಸಿಟಿಲಿ ಓಡ್ಸಕ್ ಬಂದದ್ ನಿನಗೆ. ನೀನು ಬರಕಿಲ್ವಾ? ತಕತಾನಿ ಅದಕ್ಕೆ ದುಡ್ಡು ಮಡಿಕೊಂಡಿದ್ದೇವೆ ಸಿಯ, ಹೊಸಿ ಕಟ್ಬಿಟ್ಟು ತಿಂಗಳ ತಿಂಗಳ ಕಟ್ಕೊ ಹೋಗೋದು. ಆಯ್ತು ಹೆಂಗೋ ಮಾಡಪ್ಪ. ಒಟ್ನಲ್ಲಿ ಮಗ ಪದೇ ಪದೇ ಹೇಳ್ತಾನೆ ಜೋಪಾನಾಗಿರ್ಬೇಕು. ಇದೇನಮ್ಮ ಹೆಣ್ಮಕ್ಳಿಗೆ ಹೇಳಂಗೆ ಹೇಳಿ? ಹ್ಞೂ ಹೆಣ್ಮಕ್ಳಾದ್ರೇನು ಗಂಡ್ಮಕ್ಳಾದ್ರೇನು ಎಲ್ಲ ಹುಷಾರಾಗಿರ್ಬೇಕನಪ್ಪ. ನೀನ್ ಒಬ್ನೇ ಮಗ, ನಮ್ಗೆ ನಿನ್ ಕಡಿಕೆ ಜ್ಞಾನ. ಚೆನ್ನಾಗಿ ಯೂನಿಕ್ ಅನ್ಬಿಡು, ತಲೆ ಕೆಡ್ಸ್ಕೊಬೇಡ. ಫೋನ್ ಮಾಡು ಆಗಾಗ, ನಮಗೂ ಸಮಾಧಾನ ಅಲ್ವಾ? ಫೋನ್ ಮಾಡಿದ್ರೆ ಎತ್ತಕ್ಕಿಲ್ಲ. ಅಯ್ಯೋ ಕೆಲಸ ಮಾಡಿ ಸಾಕಾಗಿರ್ತದಲ್ಲ, ಒಂದೊಂದ್ಸತಿ ಶಿಫ್ಟು ನೈಟ್ ಶಿಫ್ಟ್ ಇರ್ತದೆ, ಫ್ರೀ ಇದ್ದಾಗ ಮಾಡ್ತೀನಿ ಬಿಡಿ. ಹ್ಞೂ ಆಗಾಗ ಮಾಡ್ತೇರು. ಆದ್ರೂ ನೀನು ಊರಲ್ಲೇ ಕೆಲಸ ಮಾಡ್ಕೊ ಇದ್ದಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ ಸುಮ್ಮನಿರು, ಬೇಡಕ್ಕಂತೆ. ಆಮೇಲೆ ರೋಜಾಕನ್ಗೆ ಮದ್ವೆ ಮದ್ವೆ ಅಂತ ತಲೆ ಕೆಡಿಸ್ಬೇಡಿ, ಅಲ್ಲಿ ಇಷ್ಟ ಬಂದಂಗೆ ಇರ್ಲಿ ಬಿಡು. ಉಂಕಲ ಎಷ್ಟು ದಿನ ಹಂಗೆ ಇರೋಕ್ಕಾಗದ ಹೇಳು? ಮದ್ವೆ ಬ್ಯಾಡ್ವಾ? ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೆ ಅವಳು ಹಿಂಗೆ ಮಾಡಿತ್ತು, ತಿರ್ಗಾ ಹಂಗೆ ಮಾಡಕ್ ಹೋಯ್ತಿದ್ದೀರಾ? ಹಂಗಲ್ಲ, ಈ ಸತಿ ನೋಡಿ ಬೇಡಿ ಚೆನ್ನಾಗಿ ಮಾಡಬೇಕು. ಸುಮ್ಮನಿರ ಆಯ್ತು. ಸರಿ ಹೋಗು, ನಿಮ್ಮ ಅಪ್ಪ ಅದು ಎಲ್ಲೋಗಿದ್ದಾನೋ ಬರೋದೇ ಇಷ್ಟೊತ್ತದದು. ಕಾಸು ಕೊಡ್ತೀನಿ ತರಗು ಮಟನ. ಎಷ್ಟು ಕೆ ಜಿ? ಅಯ್ಯೋ ಏಳ್ನೂರು ರೂಪಾಯಿ ಏನೋ ಕಣಪ್ಪ. ಎಷ್ಟು ಕೆ ಜಿ ಬೇಕು? ಒಂದೆರಡು ಕೆ ಜಿ ತರಬೇಕು. ಒಂದೆರಡು ಕೆ ಜಿ ತಕಬಾ ಕೊಟ್ಟನ್ ಕಾಸ. ತರ್ತೀನಿ ಬಿಡು, ನನ್ನ ತವೇ ಕಾಸು. ಇದ್ದದ ತರೋಗ್ಮಂತೆ. ಸಾಕ ಎರಡು ಕೆ ಜಿ ಸಾಮಾನು ಗಿಮಾನ್ ತರಬೇಕಾ? ಏನು ಬೇಡ, ಮನೆ ತಂದಿರೋದು ಎಲ್ಲ ಸಾಮಾನು ಅವೇ. ಮಟನ್ ತರೋಗ ಒಂದು ಎರಡು ಕೆ ಜಿ ಸಾಕು. ಹ್ಞೂ ಸರಿ ಆಯಿತು. ಏನು ರೆಡಿ ಮಾಡ್ಕೊಂಡು ಬೇಗ ಮಾಡಿ, ಊಟ ಮಾಡ್ಕೊ ಹೋಯ್ತೀನಿ. ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇವನೇ ನನ್ನ ಮಗ ಸತೀಶ. ರೋಜಾ ಪೂಜಂಗಿಂತ ಕಿರಿಯವನು, ರಾಣಿಗಿಂತ ಹಿರಿಯವನು, ಮೂರನೇವನು. ಗೊತ್ತಿರುತ್ತೆ ಹಳೆ ವ್ಯೂವರ್ಸ್ಗೆ. ಮೈಸೂರಲ್ಲಿ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡು ಅವನೇ. ಅದಕ್ಕೆ ಇಲ್ಲೇ ಇರು ಅಂತೀನಿ, ಬರೋಕೆ ಇಲ್ಲ. ಹಿಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.